ಇನ್ನು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಬಸವರಾಜ ಬೊಮ್ಮಾಯಿಯವರು ನಮ್ಮ ಹಾವೇರಿ ಜಿಲ್ಲೆಗೆ ಏನು ಕೊಡುಗೆ? ಬೇರೆ ಬೇರೆ ಕಡೆಗಳಲ್ಲಿ ಅನೇಕ ಮುಖಂಡರು, ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದರು, ಅವರೆಲ್ಲ ಜಿಲ್ಲೆಯನ್ನ, ಆಜುಬಾಜು ಜಿಲ್ಲೆಯನ್ನ ಅಭಿವೃದ್ಧಿಪಡಿಸಿದ್ರು, ಒಳ್ಳೆ ಉತ್ತಮ ರಸ್ತೆಗಳನ್ನ ಮಾಡಿಕೊಂಡ್ರು, ಬೇರೆ ಬೇರೆ ಯೋಜನೆಗಳನ್ನ ತೆಗೆದುಕೊಂಡು ಹಾಕಿದ್ರು, ತಗೊಂಡು ಬಂದು ಅಲ್ಲಿ ಹಾಕಿದ್ದಾರೆ. ಆಮೇಲೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದರು, ಅವರು ಸಹಿತ ಅನೇಕ ಯೋಜನೆಗಳನ್ನ ಆ ಭಾಗಕ್ಕೆ ತೆಗೆದುಕೊಂಡು ಹಾಕಿ ಹೋಗಿ ಹಾಕಿ ಅವನ್ನ ಅಭಿವೃದ್ಧಿಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಹಾವೇರಿ ಜಿಲ್ಲೆಗೆ ಬಂದ್ವಿ ಅಂತ ಹೇಳಿ ಅಂತ ಹೇಳಿದ್ರೆ ನಮಗನಸ ಆ ಒಂದು ಕ್ವಾಲಿಟಿ ಇದು ಇದ್ದಂತ ರಸ್ತೆಗಳಿಲ್ಲ, ಒಂದು ಲೈಟಿನ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅನೇಕ ಯೋಜನೆಗಳನ್ನ ಅವರು ಮುಖ್ಯಮಂತ್ರಿ ಇದ್ದಾಗ ತೆಗೆದುಕೊಂಡು ಹೋಗಿ ಕೊಟ್ಟರು ಸಹಿತ ಅವುಗಳಿಗೆ ಯಾವುದೇ ರೀತಿಯ ಸ್ಪಂದನೆಯನ್ನ ಮಾಡಲಿಲ್ಲ. ಹಾಗಾಗಿ ಇವತ್ತಿನ ದಿವಸ ಯಾವುದೇ ಕೆಲಸಗಳು ಆಗ್ಲಿಲ್ಲ. ಇಂಥ ಸಂದರ್ಭದಲ್ಲಿ ಇಂಥವ್ರು ಮುಖ್ಯಮಂತ್ರಿ ಇದ್ರು ಅಂತ ಹೇಳಿ ಅಂತ ಹೇಳಿದ್ರೆ ಆ ಜಿಲ್ಲೆಯನ್ನಾದ್ರೂ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರು ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ಆ ಕಾರಣದಿಂದ ಬೇಸತ್ತು ಇವತ್ತಿನ ದಿವಸ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಲೋಕಸಭೆಗೆ ಇವತ್ತಿನ ದಿವಸ ಆನಂದ್ ಗಡ್ಡದೇವರ ಮಠವನ್ನ ಗೆಲ್ಲಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ. ಅದನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತೇವೆ ಮತ್ತು ಪ್ರಚಾರವನ್ನು ಸಹಿತ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ಸೇರಿ ನಾನು ಅವರಿಗೆ ಆ ಸಹಾಯವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಹೇಳ ಬಯಸ್ತೇನೆ. ನಮಗೆ ಯಾವುದೇ ಒಪ್ಪಂದವನ್ನು ಮಾಡ್ಕೊಂಡಲ್ಲ, ಸ್ಥಾನಮಾನ ಕೊಡ್ತೇವೆ ಅಂತ ಹೇಳಂತ ಇಲ್ಲ, ಏನೂ ಇಲ್ಲ. ನಮ್ಮನ್ನ ಇದು ಇದನ್ನ ಮಾಡ್ಕೊಂಡೆಲ್ಲ ಹಿರಿಯರು ಇದು ಮಾಡ್ಕೊಂಡು ಬರ್ರಿ ಅಂತ ಹೇಳಂತ ಹೇಳಿದ್ರು. ಅದ್ರ ಜೊತೆಗೆ ನಮ್ಮ ಎಲ್ಲ ಕಾರ್ಯಕರ್ತರು ಸಹಿತ ಕಾಂಗ್ರೆಸ್ಗೆ ಹೋಗ್ಬಿಡೋಣ ಅಂತ ಅನ್ನುವಂಥ ಅಭಿಪ್ರಾಯವನ್ನು ಸಹಿತ ವ್ಯಕ್ತಪಡಿಸಿದ್ರು. ಆ ಕಾರಣದಿಂದ ಕಾಂಗ್ರೆಸ್ ಪಕ್ಷ ಸೇರಿದ್ದೇವೆ.
ಯಾಕಂದ್ರೆ.
ಅನೇಕ ವರ್ಷಗಳವರೆಗೆ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಾಗ್ಯೂ ಸಹಿತ ಯಾವುದೇ ನಾಯಕರು ಕೂಡ ನಮ್ಮದು ಇದು ಇರಲಿಲ್ಲ, ಪೈಪೋಟಿ ಇರಲಿಲ್ಲ, ಆ ವ್ಯತ್ಯಾಸಗಳಿರ್ಲಿಲ್ಲ. ಅವ್ರದ್ದು ಇದರಲ್ಲಿ ಕೈ ಹಾಕುವಂಥದ್ದು, ಇವ್ರ ಇದರಲ್ಲಿ ಕೈ ಹಾಕುವಂಥ ಒಂದು ಕೆಲಸವನ್ನ ನಾನು ಮಾಡಿಲ್ಲ, ಮುಂದೂ ಸಹಿತ ಮಾಡೋದಿಲ್ಲ. ರುದ್ರಪ್ಪ ಲಮಾಣಿಯವರು ಶಾಸಕರಾಗಿದ್ದಾರೆ. ಶಾಸಕರಾಗಿರುವವರಿಗೂ ಸಹಿತ ಅವರ ಜವಾಬ್ದಾರಿಯನ್ನ ಅವರೇ ಇದನ್ನ ಅನುಭವಿಸ್ತಾರೆ ಮತ್ತು ಅವರೇ ಆ ಕೆಲಸವನ್ನ ಮಾಡ್ತಾರೆ. ನನಗೆ ಉಳಿದಿರುವಂಥದ್ದು ಏನು ಅಂತ ಹೇಳಿ ಅಂತ ಹೇಳಿದ್ರೆ ಪಕ್ಷವನ್ನ ಸಂಘಟಿಸುವಂಥದ್ದು, ತಳಮಟ್ಟದಲ್ಲಿ ಪಕ್ಷವನ್ನ ಸಂಘಟನೆ ಮಾಡಿ ಈಗಿರುವಂಥ ಪಕ್ಷವನ್ನ ಇನ್ನೂ ಬಲಿಷ್ಠವಾಗಿ ಮಾಡಬೇಕಾಗಿರುವಂಥ ಜವಾಬ್ದಾರಿ ಇದೆ. ನಮಗೆ ಬೇರೆಯವ್ರನ್ನ ಸೋಲಿಸ್ಬೇಕು ಅನ್ನುವಂಥದ್ದಲ್ಲ, ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಬೇಕಂತ, ಆನಂದ್ ಸ್ವಾಮಿ ಅವ್ರನ್ನ ಗೆಲ್ಲಿಸ್ಬೇಕನ್ನುವಂಥ ಉದ್ದೇಶದಿಂದ ಬಂದಿದ್ದೇವೆ.
ಸರ್, ಇದು ಎರಡನೇ ಬಾರಿ ಬಿ ಜೆ ಪಿ ತೋರಿತಾ ಇದ್ದೀರಿ ನೀವು. ಅವಾಗಿನ ಪರಿಸ್ಥಿತಿಗೂ ಇವತ್ತಿನ ಸಂದರ್ಭಕ್ಕೂ ಏನು ಅನ್ಸುತ್ತೆ?
ಆವತ್ತು ನಾಯಕರೆಲ್ಲ ಹೊರಗೆ ಬಂದಿದ್ರು. ಹೊರಗೆ ಬಂದು ಆವತ್ತು ಇದನ್ನ ಮಾಡ್ಕೊಂಡು ಪಕ್ಷವನ್ನ ಬೇರೆ ಪಕ್ಷವನ್ನ ಮಾಡಿದ್ರು. ಆ ಮಾಡಿದಾಗ ಅವ್ರ ಜೊತೆಯಲ್ಲಿ ಇದ್ವಿ, ಯಡಿಯೂರಪ್ಪನವ್ರನ್ನ ನಂಬ್ಕೊಂಡಿದ್ವಿ, ಯಡಿಯೂರಪ್ಪನವ್ರ ಜೊತೆ ಇದ್ವಿ. ಇಲ್ಲಿ ಮೊನ್ನೆ ಇಲ್ಲಿ ಹಾವೇರಿಗೆ ಬಂದಾಗಲೂ ಸಹಿತ ಯಡಿಯೂರಪ್ಪನವರು ಒಂದು ಮಾತು ಹೇಳಲಿಲ್ಲ.
ನೀವು ಇದನ್ನ ಮಾಡ್ಕೊಂಡು ಪಕ್ಷದಲ್ಲಿ ಕೆಲಸ ಮಾಡ್ರಿ, ನಾನಿದ್ದೇನೆ ಅನ್ನುವಂಥ ಮಾತು ಹೇಳಿದ್ರು ಅಂತ ಹೇಳಿದ್ರೆ ನಾನು ಇಲ್ಲೇ ಇರ್ತಿದ್ದೆ. ಅವ್ರು ಒಂದು ಮಾತು ಹೇಳಲಿಕ್ಕೂ ಸಹಿತ ಇದು ಇಲ್ಲ ಅಂತ ಹೇಳಿ ಅಂತ ಹೇಳಿದ್ರೆ ಅವ್ರಿಗೆ ಯಾಕೆ ಇಷ್ಟು ಉದಾಸೀನತೆ ಬಂದಿದೆ ಅಂತ ಹೇಳಿ ಅನ್ನುವಂಥದ್ದು ನಮಗೆ ಅರ್ಥ ಆಗಲಿಲ್ಲ. ಇಂಥ ಉದಾಸೀನತೆ ಮಾಡುವಂಥ ಪಕ್ಷದಲ್ಲಿ ಇದ್ರೆ ಏನು ಉಪಯೋಗ ಇಲ್ಲ ಅಂತ ಹೇಳಿ ಅಂತ ಹೇಳಿ, ಮತ್ತು ಈ ಸಂವಿಧಾನದ ವಿರುದ್ಧವಾಗಿ ಮಾತನಾಡುವಂಥವ್ರ ಬಗ್ಗೆನೂ ಸಹಿತ ಏನೂ ಕ್ರಮ ಕೈಗೊಳ್ಳದೇ ಇರುವಂಥದ್ರಿಂದ ಇವತ್ತಿನ ದಿವಸ ನಾವು ಬೇಸತ್ತು ಹೊರಗೆ ಬಂದಿದ್ದೇವೆ. ಸಂವಿಧಾನಕ್ಕೆ ಇವತ್ತಿನ ದಿವಸ ಏನು ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಕೆಲವು ಮುಖಂಡರು ಮಾತನಾಡ್ತಿರ್ತಾರಲ್ಲ, ಆ ರೀತಿ ಮಾತನಾಡ್ತಾ ಮಾತನಾಡ್ತಾ ಅವರು ಮುಂದೆ ಒಂದಿಲ್ಲ ಒಂದು ದಿವಸ ದುರಂತವನ್ನ ಸೃಷ್ಟಿ ಮಾಡ್ತಾರೆ. ಸಂವಿಧಾನದ ವಿರುದ್ಧವಾಗಿ ಏನಾದರೂ ಅವರು ಮಾಡಿದ್ರು, ಕಾರ್ಯ ಚಟುವಟಿಕೆ ಮಾಡಿದ್ರು ಅಂತ ಹೇಳಿ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂತ ಮಹಾನ್ ವ್ಯಕ್ತಿಗೆ ಅವರು ಕಳಂಕವನ್ನ ತಂದಂತೆ. ಆ ಕಳಂಕಕ್ಕೆ ಜ ಪ್ರತ್ಯುತ್ತರವನ್ನ ನಮ್ಮ ಜನ ಕೊಡ್ತಾರೆ ಅಂತ ಹೇಳಿ ಅನ್ನುವಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈಗಲೂ ಸಹಿತಕ ಅಷ್ಟೇ ವ್ಯವಸ್ಥಿತವಾಗಿ ನಮ್ಮ ಯುವಕರೆಲ್ಲರೂ ಸಹಿತಕ ಅವ್ರ ಗಮನಕ್ಕೆ ಬಂದಿದೆ. ಅವರಿಗೆ ತಕ್ಕ ಪಾಠವನ್ನ ಈ ಚುನಾವಣೆಯಲ್ಲಿ ಕಲಿಸ್ತಾರೆ.
ಸರ್, ಬಿಜೆಪಿ ಅಭ್ಯರ್ಥಿ BASAVARAJ BOMMAYI ಅವರು ಟಿಕೆಟ್ ಅನೌನ್ಸ್ ಆದ್ಮೇಲೆ ಯಾವತ್ತಾದ್ರೂ ನಿಮ್ಮನ್ನ ಮಾತನಾಡಿಸುವಂಥದ್ದು ಅಥವಾ ಏನಾದ್ರು ಮಾಡಿದ್ರ, ಮನವೊಲಿಸುವಂತ ಕೆಲಸ ಮಾಡಿದ್ರ? ಮನವೊಲಿಸಿದ್ರೆ ಏನಾದ್ರೂ ಪಕ್ಷದಲ್ಲಿ ಇರ್ತಿದ್ರ ನೀವು?
ಇಲ್ಲ, ನಮ್ಮನ್ನೇನು ಮಾತಾಡ್ಸ್ಲಿಲ್ಲ, ಒಂದು ಫೋನು ಇಲ್ಲ, ಒಂದು ಯಾವುದೇ ರೀತಿಯಲ್ಲಿ ಯಾರ ಜೊತೆ ಹೇಳಿ ಕಳಿಸ್ಲಿಲ್ಲ ಮಾತಾಡ್ಬೇಕು ಅಂತ ಹೇಳಿ ಅಂತೇಳಿ ಮಾತನಾಡಿರುವಂಥ ಪ್ರಸಂಗಗಳಿಲ್ಲ. ಅದಕ್ಕೆ ಅವರು ಅವ್ರಿಗೆ ಇಷ್ಟ ಇಲ್ಲ ಕ್ಯಾಂಡಿಡೇಟ್ ಆದಂಥವ್ರಿಗೆ ಅಂತ ಹೇಳಿ ಅಂತ ಹೇಳಿದ್ರೆ ನಾನು ಯಾಕೆ ಮೇಲೆ ಬಿದ್ದು ಹೋಗ್ಬೇಕು ಅಂತ ಹೇಳಿ ಅಂತೇಳಿ
ಅಂದ್ರೆ ನಿಮ್ ಶಕ್ತಿ ಅವ್ರಿಗೆ ಬೇಡಾಗಿತ್ತು, ನಿಮ್ ಶಕ್ತಿನ ಕಾಂಗ್ರೆಸ್ಸಿಗೆ ತೋರಿಸ್ತೀರ ಹಾಗಾದ್ರೆ?
ಅವರಿಗೆ ಕಾಂಗ್ರೆಸ್ಸಿಗೆ ತೋರಿಸ್ತೇವೆ. ತೋರಿಸೋ ಸಲುವಾಗಿ ನಾವು ಪಕ್ಷ ಸೇರಿದ್ದೇವೆ. ಆ ಶಕ್ತಿಯನ್ನ ತೋರಿಸ್ಬೇಕು ಮತ್ತು ಇದರಲ್ಲಿ ಆ ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ವಿ ಅನ್ನುವಂಥ ಹೆಸರನ್ನ ತಗೊಳ್ಬೇಕು ಅನ್ನುವಂಥದ್ದು ತೋರಿಸ್ತೇವೆ ಖಂಡಿತ.
ನಿಮ್ ಶಕ್ತಿ ತೋರಿಸ್ತಿರೋ
ಸರ್, ಡಿ ಕೆ ಶಿವಕುಮಾರ್ ಅವರಿಗೆ ಸಿದ್ದರಾಮಯ್ಯ ಅವರಿಗೆ ಭೇಟಿ ಆದ್ರಿ, ಏನಾದ್ರು ಭರವಸೆಗಳನ್ನ ಕೊಟ್ರ ಯಾದಗಿರಿಯಲ್ಲಿ ಅವರು?
ಏನು ಭರವಸೆಯನ್ನ ಕೊಟ್ಟಿಲ್ಲ. ನಮ್ಮ ಜೊತೆಯಲ್ಲಿ
ಮುಂದೆ ರಾಜಕೀಯ ಭವಿಷ್ಯವನ್ನು ಕೇಳ್ತಾ ಇದ್ದೇವೆ ಸರ್ ನಾವು.
ಎ I C C ಅಧ್ಯಕ್ಷರು ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು.
ಒಳ್ಳೆ ಕೆಲಸ ಕೆಲಸ ಮಾಡಿದವ್ರಿಗೆ ಒಳ್ಳೆಯ ಒಂದು ಸ್ಥಾನಗಳು, ಸ್ಥಾನ ಮಾನ ಗೌರವ ಸಿಕ್ಕ ಸಿಗ್ತದೆ, ಅದು ಗೊತ್ತಿದೆ ನಂಗೆ. ಆದರೆ ವೈಯಕ್ತಿಕವಾಗಿರುವಂಥ ಇದನ್ನ ಇಟ್ಕೊಂಡು NEHARU OLEKAR ಈ ಜಿಲ್ಲೆಯಲ್ಲಿ ಬೆಳೆದ್ರು ಅಂತ ಹೇಳಿ ಅಂತ ಹೇಳಿದ್ರೆ ನನ್ನ ಗೌರವ ಹೋಗ್ತದ ಅಂತ ಹೇಳಿ ಅನ್ನುವಂಥ ಕಾರಣದಿಂದ ಬಸವರಾಜ ಬೊಮ್ಮಾಯಿರು ಈ ರೀತಿ ಆಡಿದ್ದಾರೆ. ಅಲ್ಲೇ ಕಾಂಗ್ರೆಸ್ನಲ್ಲಿ ಆ ರೀತಿ ಆಡ್ತಾರ ಅನ್ನುವಂಥ ಇದು ನಂಬಿಕೆ ಇಲ್ಲ. ಅಲ್ಲೆಲ್ಲರೂ ಸಹಿತಕ್ಕ ಇದನ್ನು ಬೆಳವಣಿಗೆಗೆ ಉತ್ತೇಜನವನ್ನು ಕೊಡುವಂಥವ್ರು ಅದಾರ. ಅದಕ್ಕೆ ನಾವು ಆ ಪಕ್ಷವನ್ನು ಸೇರಿದ್ದೀವಿ.
ಅಲ್ಲ ಸರ್, ಸ್ಥಳೀಯ ಪಕ್ಷದಿಂದ ನೀವು ಬಿಜೆಪಿನ ಸ್ಥಳೀಯ ಮಟ್ಟದಿಂದ ಕಟ್ಟಿದ್ರಿ, ಈಗ ಹೊಸ ಪಕ್ಷ, ಇಲ್ಲಿರ್ತಕ್ಕಂಥ ನಾಯಕರ ಜೊತೆ ಒಡನಾಟಿಕೆ ಹೆಂಗಿರುತ್ತೆ, ಜೊತೆಗೆ ಇಲ್ಲಿ ನಿಮ್ಗೆ ಸ್ಥಾನಮಾನ ಸಿಗುತ್ತೆ ಅನ್ನುವಂಥ ಭರವಸೆ ಇದೆಯಾ, ಯಾವ ತರ ಅಂತ ಹೇಳಿ ಸರ್?
ಆಯೋಗದ ಅಧ್ಯಕ್ಷ ಸ್ಥಾನ.
ಯಾಕಂದ್ರೆ ಇರ್ತಕ್ಕಂಥ ಪಕ್ಷದಲ್ಲೇ ಸಿಗ್ಲಿಲ್ಲ.
ಈಗ ನಾನು ಎಂದೂ ಎಂದೂ ಇದಕ್ಕೆ ಹುದ್ದೆಗಳಿಗೆ ಇದನ್ನ ಮಾಡಿ ಮನಸೋತ್ ಹೋದಂಥವನಲ್ಲ, ಜೋತ್ ಬಿದ್ದು ಹೋದಂಥವ್ರಲ್ಲ. ಹುದ್ದೆಗಳು ತಮ್ಮಿಂದ ತಾವೇ ಬಂದಿದ್ದವು ಹೊರತುಪಡಿಸಿ ನಮ್ಮ ಕಾರ್ಯವೈಖರಿಯನ್ನು ನೋಡಿ ಈಗಲೂ ನನಗೆ ಅಷ್ಟೇ ವಿಶ್ವಾಸ ಇದೆ. ಒಳ್ಳೆ ಕೆಲಸವನ್ನ ಮಾಡಿದ್ವಿ ಅಂತ ಹೇಳಿ ಅಂತ ಹೇಳಿದ್ರೆ ನಾಯಕರೆಲ್ಲರೂ ಸಹಿತ ನಮಗೆ ಇದನ್ನು ಗೌರವ ಕೊಡ್ತಾರೆ, ಬೆಲೆಯನ್ನು ಕೊಡ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ.
ರಾಜಕೀಯವಾಗಿ ಚರ್ಚೆ ಆಗ್ತಿರೋದೇನು, ಬೊಮ್ಮಾಯಿ ಅವರು ನಿಮ್ಮನ್ನು ಭೇಟಿ ಆಗ್ತಿದ್ರು, ಆದ್ರೆ ನೀವು ಪಕ್ಷಕ್ಕೆ ಒಳಗಡೆ ಬಂದು ನಿಮ್ಮನ್ನು ವಿಶ್ವಾಸಕ್ಕೆ ತಗೊಂಡ್ರೆ ನಾವು ಹೊರಗೆ ಹೋಗ್ತೀವಿ ಅನ್ನುವಂತ ಮಾತುಗಳನ್ನ ಕೆಲವೊಂದಿಷ್ಟು ಜನಗಳ ಚರ್ಚೆ ಆಗ್ತಾ ಇದೆ. ಅವ್ರು ಯಾರು ಅಂತ ನಿಮಗೆ ಗೊತ್ತೂ ಇದೆ. ಅವ್ರಿಗೇನು ಉತ್ತರ ಕೊಡ್ತೀರಿ ಅವ್ರು?
ಅವ್ರಿಗೇನಿಲ್ಲ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ.
ಹ್ಮ್
ಮುಂದಿನ ದಿನಗಳಲ್ಲಿ ಅವ್ರಿಗೀಗ ಆಟ ಫ್ರೀ ಆಯಿತು ಗ್ರೌಂಡ್.
ಹಾ ಸರ್, ಹಾ ಸರ್,
ನಾನೀಗ ಅಲ್ಲಿಂದ ಸರ್ಕೊಂಡಿದ್ರಿಂದ ಫ್ರೀ ಆಯಿತು, ಅವ್ರು ಬೇಕಾದಂಗೆ ಅವ್ರು ಕಬಡ್ಡಿ ಆಡ್ಕೊಳ್ಳಿ.
ಹಾ ನೀವು ಯಾವ ರೀತಿ ಆಡ್ತೀರಿ ಸರ್?
ನಾವು ಆಡೋ ಆಟ ಅಂತ ಹೇಳಿದ್ರೆ ಜನರ ಕೆಲಸ ಮಾಡ್ತೇವೆ, ಜನರ ಮನಸ್ಸು ಒಲಿಸ್ತೀವಿ, ಜನರನ್ನ ಹಿಡ್ಕೊಂಡು ಅವ್ರ ಸಮಸ್ಯೆ ಕೇಳಿ ಕೇಳಿ ಅವ್ರ ಕೆಲಸ ಮಾಡಿಕೊಡ್ತೇವೆ. ಆ ಜನ ನಮ್ಮ ಜೊತೆಗೆ ಇರ್ತಾರೆ.
ಈಗ ಬೊಮ್ಮಾಯಿಯವರು ನಿಮ್ಮ ಪರ್ಯಾಯ ನಾಯಕ ಆಗ್ತೀರಿ ಜಿಲ್ಲೆ ಒಳಗೆ ಅನ್ನೋದಕ್ಕೆ ನಿಮ್ಗೆ ತುಳಿತಕ್ಕೆ ಒಳಗಾಗಿತ್ತು.
ಆಯೋಗದ ಅಧ್ಯಕ್ಷ ಸ್ಥಾನ ಏನಾಯ್ತು
ಬೊಮ್ಮಾಯಿಯವರು ಅವರ ಪರ್ಯಾಯ ನಾಯ ಮುಖಂಡ ನೀವು ಆಗ್ತೀರಿ ಅಂತೇಳಿ ನಿಮ್ಮನ್ನ ತುಳಿತಕ್ಕೆ.
ಆ ಅದೇ ಕಾರಣಕ್ಕೆ ಅವರು ತುಳಿಬೇಕು ಅಂತ ಹೇಳಿ ಅಂತೇಳಿ ನನಗಿಂತ ಮ್ಯಾಲ ಹೋಗ್ತಾರ ಅಂತ ಹೇಳಿ ಅಂತ ನನಗಿಂತ ಮ್ಯಾಲ ಹೋಗ್ತಾರ, ನಮ್ಮ ಸರಿ ಸಮಾನ ಆಗ್ತಾರೆ, ಅದಕ್ಕೆ ಇದನ್ನ ಮಾಡಿದೆ ಅಂತ ಹೇಳಿ ಅಂತ ಸಹಿಸ್ಲಿಲ್ಲ. ಅದೇ ಕಾರಣಕ್ಕೆ
ಸರ್, ನಿಮ್ಮ ಬೆಂಬಲಿಗರು ಮತ್ತೆ ಯಾವಾಗಾದ್ರೂ ಕಾಂಗ್ರೆಸ್ ಪಕ್ಷ ಸೇರುವಂಥದ್ದು ಅಥವಾ ಎಷ್ಟು ಜನ ಏನು?
ನಮ್ಮ ಜನ ಈಗ ಈಗಾಗಲೇ ಇವತ್ತು ಬೆಳಗಿನಿಂದನೂ ಸುಮಾರು ಒಂದು ಐನೂರು ಆರುನೂರು ಕಾರ್ಯಕರ್ತರು ಬಂದಿದ್ದಾರೆ, ಬಂದು ಇದು ಮಾಡಿದ್ದಾರೆ.
ಅಥವಾ ಏನಕ್ಕೆ
ಭಾರತೀಯ ಜನತಾ ಪಕ್ಷದಲ್ಲಿ ಇರುವಂಥವ್ರು ಇವತ್ತು ಬಂದು ಎಲ್ಲರೂ ಭೇಟಿ ಮಾಡಿದ್ದಾರೆ, ಎಲ್ಲರೂ ವಿಶ್ ಮಾಡಿದ್ದಾರೆ.
ಇಲ್ಲಿ ನಾಳೆ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ, ಸೊ ಆ ಟೈಮಲ್ಲಿ ಏನಾದ್ರು ಸೇರ್ಕೊಂತಾರ ಸ್ಟೇಜ್ ಮೇಲೆ ಏನು?
ಬ ಇಲ್ಲೇ ನಮ್ಮ ಹಾವೇರಿಯಲ್ಲೇ ಮಾಡ್ತೇವೆ ಆ ಕಾರ್ಯಕ್ರಮ.
ಓಕೆ, ಏನು ಸರ್ ಅದೊಂದು
ಆಯೋಗದ ಅಧ್ಯಕ್ಷ ಸ್ಥಾನ ಏನಾಯ್ತು ಸರ್? ಅದೊಂದು ಆಯೋಗದ
ಯಾವುದು
ಆಯೋಗದ ಅಧ್ಯಕ್ಷ ಸ್ಥಾನ, ಈಗ ಸದ್ಯ ನೀವು ಆಯೋಗದ ಅಧ್ಯಕ್ಷ ಇದ್ದೀರಿ.
ಅಧ್ಯಕ್ಷರಿದ್ದು ಅದು ಕಂಟಿನ್ಯೂ ಆಗ್ತದೆ
ಈಗ ನಿಮ್ಮ ಸೇರ್ಪಡೆಯಿಂದ ನಿಮ್ಗೆ ಯಾವುದು ಮುಂದುವರಿಯುತ್ತಾ ಹೇಗೆ, ಏನು ನಿಮಗೆ ಭರವಸೆ ಕೊಟ್ಟಿದ್ದಾರೆ?
ಇಲ್ಲ, ಏನು ಮುಂದೆ ನೋಡ್ಬೇಕು, ಕಾದು ನೋಡಬೇಕು, ಈಗಲೇ ಏನು ಹೇಳಲಿಕ್ಕಾಗಲ್ಲ.
ಸದ್ಯ.
ಸೇರಿರಿ ಅಂದ್ಮ್ಯಾಗ ಮುಂದುವರೆದೈತಿ ಬಿಡಿ.
ಯಾರೋ ಡಿಕ್ಲೇರ್ ಮಾಡಿದ್ದಾರೆ ನಿಮ್ಮ ಪರವಾಗಿ.
ಪವನ್.
Okay sir, thank.